ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ಸರ್, ಇದು ಒಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಹುಂಡೈ?
ಹೌದು ಸರ್, ಹುಂಡೈ ಆಕ್ಸೆಂಟ್.
ಎಸೆಂಟಾ?
ಹೌದು.
ಓಕೆ, ಮಾಡಲು?
2005.
ಓಕೆ ಸರ್, ಗಾಡಿ ಓನರು?
ಗಾಡಿ ಓನರ್ ಮೂರು ಸರ್.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ರನ್ನಿಂಗ್ 90,000 ಆಗಿದೆ sir, 90,000.
Okay, tyre percentage?
Tyre condition ಎಲ್ಲ ಚೆನ್ನಾಗಿದೆ ಸರ್.
ಒಂದು 50% ತನಕ.
ಒಂದು ಅದೇ ಒಂದು 60-65% ಇದೆ.
Okay sir, engine condition, body condition?
ಹ್ಞೂ. ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಒರಿಜಿನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ ಸರ್, ಏನೂ ಇಲ್ಲ.
ಅಗದಿ ಕ್ಲೀನಲ್ಲಿ ಇರೋದ ಗಾಡಿ?
ಹಾಂ, ಕ್ಲೀನ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇದೆಯಾ, FC, insurance?
Yes sir, running ಇದೆ.
ಓಕೆ, ಎಲ್ಲಿ ತನಕ ಐತೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ನೋಡಬೇಕಷ್ಟೇ ಸರ್, ಇದೆ, ರನ್ನಿಂಗ್ ಇದೆ.
ರನ್ನಿಂಗ್ ಇದೆಯಾ ಒಟ್ಟಿನಲ್ಲಿ?
ಹ್ಞೂ ಹ್ಞೂ.
ಓಕೆ ಸರ್, ಇದಕ್ಕೆ 2005 ಮಾಡಲ್ ಆಗಿರೋದ್ರಿಂದ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಸರ್ ಗಾಡಿಗೆ?
ಇಂಟೀರಿಯರ್ ಎಲ್ಲ ಇದೆ sir, AC, power steering, power window, central lock ಎಲ್ಲ ಇದೆ.
ಓಕೆ, ಪವರ್ ವಿಂಡೋ ನಾಲ್ಕು ಡೋರ್ ಬರುತ್ತಾ?
ಹೌದೌದು, ನಾಲ್ಕು ಡೋರ್ ಬರುತ್ತೆ.
ಓಕೆ, ಸೆಂಟ್ರಲ್ ಲಾಕ್ ಕೂಡ ಇದೆ ಗಾಡಿಗೆ?
ಸೆಂಟ್ರಲ್ ಲಾಕ್ ವರ್ಕಿಂಗ್ ಇದೆ.
Okay, music system?
ಹೌದೌದು, ಅದು ಇದೆ.
ಓಕೆ ಸರ್, ಇನ್ನು ರೇಟ್ ಏನು ಹೇಳ್ತಾ ಇದ್ದೀರಾ ಗಾಡಿಗೆ?
1.30 sir ರೇಟ್.
1,30,000, 2005 ಮಾಡಲು, ಓನರ್ ಬಂದುಬಿಟ್ಟು ತರ್ಡ?
ಹೌದು.
ಓಕೆ ಸರ್, ನೆಗೋಷಿಯಬಲ್ ಏನಿರುತ್ತೆ?
ನೆಗೋಷಿಯಬಲ್ 1.15 ಬಂದರೆ ಕೊಡುವ ಲಾಸ್ಟ್.
1,15,000.
ಹಾಂ.
ಹ್ಞೂ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದಾ ಸರ್?
ಮಾಡುವ ಮಾಡುವ.
ಮಾಡಿಕೊಡ್ತೀರಾ?
ಮಾಡಿಕೊಡುವ. ಬರಲಿ.
ಗಾಡಿ ಮಾತ್ರ ತೊಗೊಂಡ್ರಿಗೆ ಏನೂ ಕೆಲಸ ಇಲ್ಲ ಸರ್, ಯಾಕಂದರೆ ಇಂಜನ್ ಅಷ್ಟು ಅಗದಿ ಕ್ಲೀನಾಗಿದೆಯಾ?
ಕ್ಲೀನ್ ಉಂಟು, ಕ್ಲೀನ್ ಉಂಟು ಸರ್. ಗಾಡಿ clean.
ಆರಾಮ own use Own use ಮಾಡ್ಕೊಳ್ಳೋ ಆರಾಮ ಮಾಡ್ಕೋಬೋದು ಅಷ್ಟು.
ಹಾಂ, ಆರಾಮದಲ್ಲಿ ಮಾಡ್ಬೋದು ಸರ್, ಆರಾಮದಲ್ಲಿ ಮಾಡ್ಬೋದು.
ಓಕೆ ಸರ್, ಗಾಡಿ ಲೊಕೇಶನ್ ಇರೋದು?
ಕುಂದಾಪುರ ಸರ್.
ಕುಂದಾಪುರ ಟೌನಾ?
ಹಾಂ, ಟೌನೇ.
ಓಕೆ, ಇದೇ ಐತಲ್ಲ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ನೋಡಿ ಅಪ್ಡೇಟ್ ಮಾಡಿರ್ತೀನಿ, ಬಂದವರಿಗೆ ಸ್ವಲ್ಪ ಆಸು ಪಾಸು ನೋಡಿಕೊಡಿ.
ಆಯ್ತು ಸರ್, ಆಯ್ತು.
Okay, thank you sir.
ಹಾಂ.